ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತಿನೊಂದು ವಿಡಿಯೋದಲ್ಲಿ ರಥಸಪ್ತಮಿಯ ಒಂದು ಸಂಕ್ಷಿಪ್ತ ವಿವರಣೆಯನ್ನು ನೀಡಲಿಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ಹಾಗೆ ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್, ಓಕೆನಾ? ನಮ್ಮ ಒಂದು ಭಾರತೀಯ ಸಂಸ್ಕೃತಿಯಲ್ಲಿ ಸರ್ವ ದೇವತೆಯರಿಗೂ ಒಂದೊಂದು ವಿಶೇಷವಾದಂಥ ಒಂದು ಪೂಜೆಯನ್ನು ಮತ್ತು ಆಶೀರ್ವಾದವನ್ನು ಪಡ್ಕೊಳ್ಳೋದಕ್ಕೋಸ್ಕರ ಪೂಜೆಗಳನ್ನು ನಾವು ಮಾಡ್ತೀವಿ. ಅದೇ ರೀತಿ ವಿಘ್ನ ನಿವಾರಣೆಗೆ ಗಣೇಶ ದೇವರನ್ನು ಪೂಜೆ ಮಾಡ್ತೀವಿ. ಆಮೇಲೆ ವಿದ್ಯಾರ್ಜನೆಗೆ ಸರಸ್ವತಿ ಮಾತೆಯ ಒಂದು ಪೂಜೆಯನ್ನು ಮಾಡ್ತೀವಿ. ಧನ ಸಂಪಾದನೆಗೋಸ್ಕರ ಮಹಾಲಕ್ಷ್ಮಿ ಮಾತೆಯನ್ನು ಪೂಜೆ ಮಾಡ್ತೀವಿ. ಮಳೆಗಾಗಿ ಅಥವಾ ಮಳೆಯನ್ನು ಪಡೆಯಲಿಕ್ಕೋಸ್ಕರ ನಾವು ವರುಣ ದೇವರನ್ನು ಪೂಜೆ ಮಾಡ್ತೀವಿ. ಹೀಗೆ ಒಂದೊಂದು ಕಾರ್ಯಕ್ಕೂ ಒಂದೊಂದು ದೇವರ ಒಂದು ಪೂಜೆಯನ್ನು ನಾವು ಮಾಡ್ತೀವಿ. ಅದೇ ರೀತಿ ಉತ್ತಮ ಆರೋಗ್ಯಕ್ಕಾಗಿ ಪೂಜಿಸಬೇಕಾಗುವಂತಹ ಒಂದು ದೇವರೇ ಸೂರ್ಯದೇವರು. ಸಂಪೂರ್ಣ ಒಂದು ಜಗತ್ತಿನ ಒಂದು ಬೆಳಕಿಗೆ ಒಂದು ಕಾರಣವಾದಂಥ ಸೂರ್ಯದೇವ ಅಂತಲೇ ಹೇಳ್ಬೋದು. ಇಡೀ ಜಗತ್ತಿಗೆ ಬೆಳಕನ್ನು ಕೊಡುವಂತಹ ದೇವರು, ಅವರ ಒಂದು ಮಹಿಮೆ ಅಪಾರ ಅಂತಲೇ ಹೇಳ್ಬೋದು. ಸೃಷ್ಟಿಯಲ್ಲಿ ಎಲ್ಲ ಜೀವಿಗಳ ಒಂದು ಅಳಿವು ಉಳಿವು ಸೂರ್ಯದೇವರ ಒಂದು ದೇವರಿಗೆ ಬಿಟ್ಟಿರುವಂಥದ್ದು, ಸೂರ್ಯದೇವರದ್ದೇ ಆಗಿರುವಂಥದ್ದು. ಗ್ರಹಗಳಲ್ಲಿ ಸೂರ್ಯಗ್ರಹನು ಬಹುಮುಖ್ಯವಾದಂಥ ಒಂದು ಪಾತ್ರವನ್ನು ವಹಿಸುತ್ತೆ. ಗ್ರಹಗಳ ರಾಜ ಅಂತಲೇ ಪರಿಗಣಿಸಲಾಗುತ್ತೆ. ಗೌರವ ನೀಡುವಂಥ ಒಂದು ಗ್ರಹ ಅಂತಲೇ ಹೇಳ್ಬೋದು. ಯಾರರ ಒಂದು ಜಾತಕಗಳಲ್ಲಿ ಸೂರ್ಯಗ್ರಹ ಬಲವಾಗಿದ್ದಾಗ ಅಲ್ಲಿ ವ್ಯಕ್ತಿಯ ಒಂದು ಪ್ರಗತಿಯನ್ನು ಕಾಣಲಿಕ್ಕೆ ಸಾಧ್ಯ ಆಗುತ್ತೆ ಮತ್ತು ಅವರ ಒಂದು ಆರೋಗ್ಯದಲ್ಲಿ ಸಹ ತುಂಬವಾದ ಒಂದು ಆರೋಗ್ಯವಂತನಾಗಿರ್ತಾನೆ ಅಂತೇಳಿ ಒಂದು ನಂಬಿಕೆ ಇದೆ. ಮಾಘ ಮಾಸದ ಶುಕ್ಲ ಪಕ್ಷದ ಸಪ್ತಮಿ ತಿಥಿಯಂದು ಸೂರ್ಯದೇವರು ಬಾನಿನಲ್ಲಿ ವಿಶೇಷವಾದಂಥ ಒಂದು ಬೆಳಕನ್ನು ನೀಡ್ತಾರೆ. ಯಾಕಪ್ಪ ಅಂತಂದರೆ ಆ ಒಂದು ತಿಥಿಯಂದು ಸೂರ್ಯದೇವರು ಕಶ್ಯಪ ಮುನಿ ಹಾಗೂ ಅದಿತಿ ದೇವಿ ಅಂತೇಳಿ ದಂಪತಿಗಳಿಗೆ ಪುತ್ರನಾಗಿ ಜನಿಸ್ತಾರೆ. ಆದ್ದರಿಂದ ಸೂರ್ಯದೇವರು ಆದಿತ್ಯ ಎಂತಲೂ ಸಹ ಕರೀತಾರೆ, ಸೂರ್ಯದೇವರನ್ನು ಭಾಸ್ಕರ ಅಂತಲೂ ಕರೀತಾರೆ. ಸೂರ್ಯದೇವರು ಇದೇ ಸಪ್ತಮಿ ದಿನದಂದು ತಮ್ಮ ರಥವನ್ನು ಉತ್ತರ ದಿಕ್ಕಿಗೆ ತಿರುಗಿಸಿ ಸಂಚರಿಸಲು ಪ್ರಾರಂಭಿಸ್ತಾರಂತೆ. ಆಡು ಭಾಷೆಯಲ್ಲಿ ಹೇಳ್ಬೇಕಂತಂದರೆ ಈ ದಿನ ಸೂರ್ಯದೇವರು ಏನು ಮಾಡ್ತಾರೆ, ತಮ್ಮ ಒಂದು ಹಳೆಯ ರಥವನ್ನು ಬಿಟ್ಟು ಹೊಸ ರಥವನ್ನು ಏರ್ತಾರೆ ಅಂತೇಳಿ ಹೇಳಲಾಗತ್ತೆ. ಈ ಕಾರಣದಿಂದಾಗಿ ಆ ದಿನವನ್ನು ರಥಸಪ್ತಮಿ ಅಂತೇಳಿ ಕರೀತಾರೆ. ಆ ದಿನದಂದು ಎಕ್ಕದ ಎಲೆಗಳನ್ನು ಉಪಯೋಗಿಸ್ಕೊಂಡು ಬ್ರಾಹ್ಮಿ ಮುಹೂರ್ತದಲ್ಲಿ ಸ್ನಾನ ಮಾಡುವಂಥದ್ದು, ಆಮೇಲೆ ಪಾಪಕರ್ಮಗಳು ದೂರವಾಗುವಂಥದ್ದು, ಚರ್ಮ ರೋಗ, ಆಮೇಲೆ ಕೀಲು ನೋವು, ಹಲ್ಲು ನೋವು ಏನಾದರೂ ಇದ್ದರೆ ಎಕ್ಕದ ಎಲೆಯಿಂದ ನಿವಾರಣೆಯಾಗುತ್ತಾ ಅಂತೇಳಿ ಒಂದು ನಂಬಿಕೆ ಇದೆ, ಪ್ರತೀತಿ ಇದೆ. ಆಮೇಲೆ ಆ ಒಂದು ಎಕ್ಕದ ಎಲೆಯ ಒಂದು ಸ್ನಾನದಿಂದ ಸೂರ್ಯದೇವರ ಅನುಗ್ರಹ ಒದಗುತ್ತದೆ ಅಂತೇಳಿ ಒಂದು ನಂಬಿಕೆ ಇದೆ.
ಸರ್ವ ರೋಗ ನಿವಾರಣೆ ಅಂತಲೇ ಹೇಳ್ಬೋದು. ಸೂರ್ಯಾರಾಧನೆ ಮಾಡಿದ್ದೇ ಆದರೆ ದೋಷ ಪರಿಹಾರ, ಪಾಪಕರ್ಮಗಳ ನಿವಾರಣೆ, ಆಮೇಲೆ ವೃತ್ತಿಯಲ್ಲಿ ಒಂದು ಸಮಸ್ಯೆಗಳು ಏನಾದರೂ ಇದ್ದರೆ ಅದು ದೂರವಾಗುವಂಥದ್ದು, ಆಮೇಲೆ ಆಯಸ್ಸು ವೃದ್ಧಿಯಾಗುವಂಥದ್ದು. ಆಮೇಲೆ ಆ ದಿನ ಸೂರ್ಯದೇವರಿಗೆ ಒಂದು ನಮಸ್ಕಾರವನ್ನು ಮಾಡಿ ಸೂರ್ಯ ಒಂದು ಮಂತ್ರವನ್ನು ಹೇಳಿ ಸೂರ್ಯದೇವರಿಗೆ ಒಂದು ನೈವೇದ್ಯವನ್ನು ಮಾಡಿ ಪೂಜೆಯನ್ನು ಮಾಡುವಂಥದ್ದು. ಆಮೇಲೆ ಯೋಗಾಸನದಲ್ಲೂ ಸಹ ಸೂರ್ಯ ನಮಸ್ಕಾರ ಅಂತೇಳಿ ಮಾಡ್ತಾರೆ. ಇದರಿಂದ ಮೂಳೆಗಳಿಗೆ, ಆಮೇಲೆ ಚರ್ಮಗಳಿಗೆ, ಕೀಲುಗಳಿಗೆ ಒಂದು ಹೆಚ್ಚಿನ ಒಂದು ಶಕ್ತಿ ನೀಡುವಂಥದ್ದು ಅಂತಲೇ ಹೇಳ್ಬೋದು. ಆದ್ದರಿಂದ ಸೂರ್ಯ ನಮಸ್ಕಾರವನ್ನು ಸಹ ಮಾಡ್ತಾರೆ ಒಂದು ಯೋಗಾಸನದಲ್ಲಿ. ಈ ರೀತಿ ರಥಸಪ್ತಮಿಯ ಒಂದು ಸಂಕ್ಷಿಪ್ತ ವಿವರಣೆ ನಿಮಗೆ ಅರ್ಥ ಆಗಿದೆ ಅಂತ ಅಂದ್ಕೊತೀನಿ. ಈ ರೀತಿ ಹಬ್ಬಗಳ ಒಂದು ಆಚರಣೆ ಒಂದು ಮಹತ್ವ, ಜಾತ್ರೆಗಳ ಒಂದು ಮಹತ್ವ, ಒಂದು ಒಳ್ಳೆಯ ಒಂದು ವಿಶೇಷ ದಿನಗಳ ಒಂದು ಮಹತ್ವ, ಉತ್ಸವಗಳ ಒಂದು ಆಚರಣೆಯ ಒಂದು ಮಹತ್ವ, ಆಮೇಲೆ ಕರಗ ಅಂತೇಳಿ ಮಾಡ್ತಾರಲ್ಲ ಫ್ರೆಂಡ್ಸ್, ಆ ಒಂದು ಕರಗದ ಮಹತ್ವ, ಈ ಥರದ್ದೆಲ್ಲ ಒಂದು ಮಾಹಿತಿಗಳನ್ನು ನಾವು ಮಕ್ಕಳಿಗೆ ತಿಳಿಸ್ಕೊಟ್ಟಾಗ ಅವರು ಸಹ ಮುಂದಿನ ಒಂದು ದಿನಗಳಲ್ಲಿ ಆಚರಣೆ ಮಾಡ್ಕೊತ ಬರ್ತಾರೆ, ಇನ್ನಷ್ಟು ಹೆಚ್ಚಿನ ರೀತಿಯಲ್ಲಿ ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತಾರೆ ಫ್ರೆಂಡ್ಸ್. ರಥಸಪ್ತಮಿ 2 ದಿನ ಬಂದಿದೆ ಅಂತ ಹೇಳ್ತಾ ಇದ್ರು ಫ್ರೆಂಡ್ಸ್. ಹಂಗಾಗಿ ಈ ಒಂದು ಚಿತ್ರ ಬಿಡಿಸ್ಕೊತ, ರಂಗೋಲಿ ಹಾಕ್ಕೊತ, ವಿವರಣೆ ನೀಡ್ತಾ ಅಪ್ಲೋಡ್ ಮಾಡೋದು ಸ್ವಲ್ಪ ಲೇಟ್ ಆಯಿತು ಫ್ರೆಂಡ್ಸ್, ಏನು ಅನ್ಕೊಬೇಡಿ, ಓಕೆನಾ ಫ್ರೆಂಡ್ಸ್. ಈ ಒಂದು ಸಂಕ್ಷಿಪ್ತ ವಿವರಣೆ, ರಥಸಪ್ತಮಿಯ ಒಂದು ಸಂಕ್ಷಿಪ್ತ ವಿವರಣೆ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಆಮೇಲೆ ಚಿತ್ರನೂ ಇಷ್ಟ ಆಗಿದೆ, ರಂಗೋಲಿನೂ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಹಾಗೆ ನಮ್ಮೂರಲ್ಲಿ ಇವತ್ತು ಜಾತ್ರೆ ಇತ್ತು ಫ್ರೆಂಡ್ಸ್, ಇರುತ್ತೆ. ಜಾತ್ರೆ ಮುಗೀತು, ಬೆಳಗ್ಗೆ ಮತ್ತು ಸಾಯಂಕಾಲ ತೇರನ್ನು ಎಳಿತಾರೆ. ಅದು ಯಾವ ಊರಪ್ಪ ಅಂತಂದರೆ ಗಂಗಾವತಿಯಲ್ಲಿ ಹಿರೇಜಂತಕಲ್ ಅಂತೇಳಿ ಐತೆ ಫ್ರೆಂಡ್ಸ್. ಅಲ್ಲಿ ಜಾತ್ರೆ ಇರುತ್ತೆ, ಪಂಪ ವಿರೂಪಾಕ್ಷ ಜಾತ್ರೆ ನಡೆಯುತ್ತೆ, ತೇರು ಎಳಿತಾರೆ, ತುಂಬ ಚೆನ್ನಾಗಿರುತ್ತೆ. ಆವಾಗ ಮದುವೆಕ್ಕಿಂತ ಮುಂಚೆ ಇರೋ ತನಕ ಚೆನ್ನಾಗಿ ಜಾತ್ರೆ ಮಾಡಿಸ್ಕೊಂಬರ್ತಾಯಿದ್ರು ನಮ್ಮ ಅಪ್ಪಾಜಿ, ನಮ್ಮಮ್ಮ, ನಮ್ಮ ಚಿಕ್ಕಪ್ಪ, ನಮ್ಮ ಚಿಕ್ಕಮ್ಮ ಅವರು ಎಲ್ಲರೂ, ಹುಡ್ರು ಎಲ್ಲರೂ ಸೇರಿ. ನಮ್ಮದು ಜಾಯಿಂಟ್ ಫ್ಯಾಮಿಲಿ ಫ್ರೆಂಡ್ಸ್, ಹಂಗಾಗಿ ತುಂಬ ಚೆನ್ನಾಗಿರುತ್ತೆ, ಚೆನ್ನಾಗಿತ್ತು ಕೂಡ. ಆದರೆ ಈಗ ಹೆಣ್ಮಕ್ಳು ಗೊತ್ತಲ್ಲ ಫ್ರೆಂಡ್ಸ್, ಮದುವೆ ಆದಮೇಲೆ ಗಂಡನ ಮನೆಗೆ ಹೋಗ್ಬಿಡ್ತಾರೆ, ಬೇರೆ ಬೇರೆ ಊರುಗಳಲ್ಲಿ ಹೋಗ್ಬಿಡ್ತಾರೆ. ಹಾಗಾಗಿ ಬರೋಕ್ಕೆ ಹೋಗೋಕ್ಕೆ ಆಗಲ್ಲ ಅಂತ ಅಂದ್ಕೊಂಡು ಫೋಟೋ ಅಥವಾ ವೀಡಿಯೋಸ್ಗಳನ್ನು ಏನು ಸೆಂಡ್ ಮಾಡಿರ್ತಾರೆ ಅವುಗಳನ್ನು ನೋಡಿಕೊಂಡು ನಮಸ್ಕಾರ ಮಾಡ್ಕೊತೀವಿ. ಆಮೇಲೆ ಆ ದಿನಗಳನ್ನು ನೆನ್ಪು ಮಾಡ್ಕೊತೀವಿ. ಈ ಥರ ಲೈಫೆಲ್ಲ ಚೇಂಜ್ ಆಗ್ತಾ ಹೋಗುತ್ತೆ. ಕಾಲ ಹೆಂಗೆ ಬದಲಾಗುತ್ತಾ ಹೋಗುತ್ತೆ, ಕಾಲಯೇ ತಸ್ಮೈ ನಮಃ ಅಂತ ಏನು ಹೇಳ್ತಾರೆ, ಕಾಲ ಬದಲಾದಂಗೆಲ್ಲ ಲೈಫು ಜೀವನ ಸಹ ಬದಲಾಗುತ್ತೆ.
ನಮ್ಮೂರಲ್ಲಿ ಜಾತ್ರೆ ನಡೀತು ಅಂತ ಹೇಳಿದ್ನಲ್ಲ ಫ್ರೆಂಡ್ಸ್, ಅದು ತೇರಿಂದು ಫೋಟೋ ಇದೆ, ಆಮೇಲೆ ದೇವ್ರದ್ದು ಸಹ ಫೋಟೋ ಇದೆ, ಇಲ್ಲಿ ನೋಡ್ಬೋದು ಫ್ರೆಂಡ್ಸ್, ಓಕೆನಾ. ಈಗ ಮುಂದೆ ಬರುತ್ತೆ ನೋಡಿ. ಈ ವಿಡಿಯೋ ನೋಡಿದ್ದಕ್ಕೆ thank you friends. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಹಾಗೆ ವಿಡಿಯೋ ನೋಡಿದ ಮೇಲೆ ಸುಮ್ಮನೆ ಕೂಡಬೇಡಿ, ಹೇಳಿದ್ದೀನಲ್ಲ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಅಲ್ಲಿ ಬೆಲ್ ಐಕಾನ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾನು ಕಳಿಸುವಂಥ, ನಾನು ಅಪ್ಲೋಡ್ ಮಾಡುವಂಥ ವೀಡಿಯೋಸ್ಗಳು ಮೊದಲು ನಿಮಗೆ ನೋಟಿಫಿಕೇಷನಲ್ಲಿ ಬರುತ್ತೆ ಫ್ರೆಂಡ್ಸ್, ಓಕೆನಾ. ಈಗ ಮುಂದೆ ಬರುವಂಥ ಒಂದು ಫೋಟೋಸು ತುಂಬ ಚೆನ್ನಾಗಿರುತ್ತೆ, ನೋಡಿ ದೇವರ ಒಂದು ಆಶೀರ್ವಾದವನ್ನು ಪಡ್ಕೊಳ್ಳಿ ಫ್ರೆಂಡ್ಸ್, ಓಕೆನಾ. ಆ ಸೂರ್ಯದೇವ ಒಳ್ಳೆ ಆರೋಗ್ಯ, ಆಯಸ್ಸು, ಸಂಪತ್ತೆಲ್ಲ ಕೊಟ್ಟು ಕಾಪಾಡಲಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. Om namo Surya devay namah.